ಅಂದ್ರೆ ಸುಮಾರು ಒಂದು ತಿಂಗಳಿಗೆ ಅಂತಿಮ ಮಾಡ್ತಾರೆ. ವಿಶ್ವವಿಖ್ಯಾತ ಗೂಳೂರು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಒಂದು ತಿಂಗಳು ಪ್ರಕ್ರಿಯೆ ಗಣೇಶ ಮಾಡೋ ಪ್ರಕ್ರಿಯೆ ಇರುತ್ತೆ.
ಆ ಎರಡು ತಿಂಗಳು ಸಾರ್ವಜನಿಕ ದರ್ಶನಕ್ಕೆ. ನೋಡಿ, ಗಣೇಶನ ಮೂರ್ತಿ ಈಗ ಇಷ್ಟಕ್ಕಿದೆ ಇರುತ್ತೆ. ಪ್ರತಿ ದಿನ ಅಂದ್ರೆ ಅರವತ್ತು ದಿವಸಗಳ ಕಾಲ ಪ್ರತಿ ದಿನ ಹಬ್ಬದ ವಾತಾವರಣ.
ಸ್ವಲ್ಪ ಆರ್ಕೊಬೇಕು, ಡ್ರೈ ಆಗಬೇಕು.
ಯಾವ ವಿಘ್ನೇಶ್ವರನ ಒಂದು ಮಹಿಮೆ. ರಾಜ್ಯ ಅಂತಾರಾಜ್ಯದಿಂದನೂ ಈ ಒಂದು ಗೂಳೂರು ಗಣಪನ ಆಶೀರ್ವಾದ ತಗೊಂಡು ಹೋಗ್ತಾರೆ. ಅಷ್ಟು ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನಾನಿವತ್ತು ವಿಶ್ವವಿಖ್ಯಾತ ಗೂಳೂರು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು Tumkur ಜಿಲ್ಲೆಯ Tumkur ಗ್ರಾಮಾಂತರದ ಗೂಳೂರಿನಲ್ಲಿದೆ. ಎಲ್ಲರಿಗೂ ಗೊತ್ತಿರ್ಬೋದು, ಇದು ವಿಶ್ವವಿಖ್ಯಾತ. ಏನಪ್ಪಾ ಗಣೇಶ ಹಬ್ಬ ಆದ ಮೇಲೆ ಇಲ್ಲಿಗೆ ಬಂದಿದ್ದೀನಿ ಅಂತನಾ? ಬನ್ನಿ, ಗೂಳೂರು ಗಣಪನ ಹಲವಾರು ನಿಮಗೆ ತಿಳಿಯದಂತಹ ವಿಚಾರಗಳನ್ನ ಇಲ್ಲಿನ ಸ್ಥಳೀಕರ ಜೊತೆ ಮಾತಾಡ್ಸ್ಕೊಂತ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ, ಇವರೇ ಸ್ಥಳೀಕರು. ಸರ್, ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅಂತ. ನೀವು ಈ ಒಂದು ಗಣೇಶನ ಬಗ್ಗೆ ಸವಿವರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಹೋಗಿ.
ಹ್ಞೂ ಹಾಂ,
ಈಗ ಗಣೇಶ ಹಬ್ಬ ಮುಗೀತು, ಈಗ ಇಲ್ಲಿ ಗೂಳೂರು ಗಣೇಶನ ಮೂರ್ತಿ ಸಿದ್ಧತೆ ಮಾಡ್ತಾ ಇದೀರಿ ಅಲ್ವಾ?
ಹೌದು ಹೌದೌದು ಹೌದು ಸರ್.
ಅದು ಯಾವ ರೀತಿ ನಡೆಯುತ್ತೆ?
ಈಗ ಗೌರಿ ಹಬ್ಬ ಸ್ಟಾರ್ಟ್ ಆದಂಗಿಂದ ಈಚೆಗೆ ಒಂದು ತಿಂಗಳಲ್ಲಿ ಮಣ್ಣು ಕೂಡ ಹಾಕೋದು, ಮಣ್ಣು ಗಣೇಶ ಮಾಡೋ ಪ್ರಕ್ರಿಯೆ ಆಗುತ್ತೆ.
ಹಾ ಹಾ ಹಾ
ಮಣ್ಣು ಕೂಡ ಹಾಕೋದು ಒಂದು ತಿಂಗಳು ಪ್ರಕ್ರಿಯೆ, ಗಣೇಶ ಮಾಡೋ ಪ್ರಕ್ರಿಯೆ ಇರುತ್ತೆ.
ಹ್ಮ್
ಆದ ನಂತರ ಒಂದು ತಿಂಗಳು ದೀಪಾವಳಿ ಸ್ಟಾರ್ಟಿಂಗ್ ಫಸ್ಟಿಂದ ಹಿಡಿದು ಕಿರಿದಿಳಿಗೆ ಅಂತ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿಗನ ಒಂದು ತಿಂಗಳು ಪೂಜೆ ಇರುತ್ತೆ.
ಹ್ಮ್ ಹ್ಮ್
ಪೂಜೆ ನಂತರ ತರ್ಟಿ ಡೇಸ್ ಆದಮೇಲೆ ಪೂಜೆ ಕಿರಿದಿಳಿಗೆಯಲ್ಲಿ ಬಿಡುವ ಕಾರ್ಯಕ್ರಮ ಇರುತ್ತೆ ಸಂಜೆ ಮೂರು ತಿಂಗಳು ಮೂರು ತಿಂಗಳಾಗುತ್ತೆ.
ಅಲ್ಲಿಗೆ ಅಧಿಕೃತವಾಗಿ ಗಣೇಶ ಮೂರ್ ತಿಂಗಳು ಗಣೇಶನ ಮಾಡೋದಕ್ಕೆ ಆಗ್ತದೆ ಅಂತ ನೀವ್ ಹೇಳ್ತಾ ಇರೋದು.
ಹೌದು,
ಗಣೇಶನ ಮೂರ್ತಿ ಸಿದ್ಧತೆ ಆಗಕ್ಕೆ ಮೂರ್ ತಿಂಗಳು, ಒಂದು ತಿಂಗಳು, ನಂತರ ಎರಡು ತಿಂಗಳು ಗಣೇಶನ ಸಾರ್ವಜನಿಕ ದರ್ಶನಕ್ಕೆ ಇರ್ತದೆ.
ಒಂದು ತಿಂಗಳು ಒಂದು. ಹೌದು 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 ಹಾಂ ಹೌದು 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 ಮೂರು ತಿಂಗಳಾಗುತ್ತೆ.
ತದನಂತರ ಅದನ್ನ ವಿಸರ್ಜನೆ ಕಾರ್ಯ ಆಗ್ತದೆ. ಒಟ್ಟು ಪ್ರೋಸೆಸ್ ಬಂದು ಮೂರ್ ತಿಂಗಳು. ವೀಕ್ಷಕರೇ, ಟೋಟಲ್ ಆಗಿ ಗಣೇಶನ ಗೌರಿ ಹಬ್ಬದಿಂದ ಗಣೇಶನ ಮಣ್ಣು ಸಂಗ್ರಹಿಸ್ಬಿಟ್ಟು ಗಣೇಶನ್ ಮಾಡುವಂತ ಕ್ರಿಯೆ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಾರಂತೆ. ತದನಂತರ ಆ ಗಣಪತಿ ಮೂರ್ತಿ ಆಗಿದ ನಂತರ ಒಂದು ತಿಂಗಳಲ್ಲಿ ಗಣಪತಿ ಮೂರ್ತಿ ಸಿದ್ಧ ಆಗುತ್ತೆ. ಮುಂದೆ ಒಳಗ್ ತೋರಿಸ್ತೀನಿ ನಿಮ್ಗೆ ಗಣಪತಿ ಮೂರ್ತಿ ಈಗ ಎಲ್ಲಿಗೆ ಮಾ ನಿಲ್ಸಿದ್ದಾರೆ ಅಂತ. ಆ ಎರಡು ತಿಂಗಳು ಸಾರ್ವಜನಿಕ ದರ್ಶನಕ್ಕೆ, ಅಂದ್ರೆ ರಾಜ್ಯ ಅಂತಾರಾಜ್ಯದಿಂದನೂ ಈ ಒಂದು ಗಣೇಶನ ದೇವಸ್ಥಾನಕ್ಕೆ ಬಂದು ಗೂಳೂರು ಗಣಪನ ಆಶೀರ್ವಾದ ತಗೊಂಡು ಹೋಗ್ತಾರೆ. ಅಷ್ಟು ಒಂದು ಪ್ರಸಿದ್ಧಿಯಾದ ದೇವಸ್ಥಾನ. ಬನ್ನಿ ಒಳಗೋಗೋಣ, ಒಳಗಡೆ ಗಣೇಶನ ಮೂರ್ತಿ ಎಲ್ಲಿದೆ ಅಂತ ನೋಡುವ. ನೋಡಿ ವೀಕ್ಷಕರೇ, ಇದು ಈಗ ಗಣೇಶನ ತಯಾರು ಮಾಡ್ಲಿಕ್ಕೆ ಒಂದು ಸಿದ್ಧ ಮಾಡಿರಂತ ಮಣ್ಣು ಅಲ್ವಾ ಸರ್ ಇದು?
ಹೌದು, ಮಣ್ಣು ಹೌದು.
ಹೌದು. ಈ ಈ ಒಂದು ಮಣ್ಣು ಇದು ಜೇಡಿ ಮಣ್ಣಲ್ಲ, ಕೆರೆಯಿಂದ, ನಮ್ಮ ಗೂಳೂರು ಕೆರೆಯಿಂದ ಸಂಗ್ರಹಿಸಿ ಅದೇ ಮಣ್ಣಲ್ಲೇ ಪ್ರತಿ ವರ್ಷನೂ ಕೂರಿಸ್ತಾ ಇರೋದು.
ಜೇಡಿ ಕೆರೆ ಅಂದರೆ ತರೋದು. ಹೌದು, ಗೌಳು ಕೆರೆ ಅಂದರೆ ತರೋದು.
ಈ ಗಣೇಶ ದೇವಸ್ಥಾನದ ಒಂದು ಇತಿಹಾಸದ ಬಗ್ಗೆ ಹೇಳೋದಾದ್ರೆ, ಇದು ಎಷ್ಟು ತಿಂಗಳಾಯ್ತು ರೆನೋವೇಷನ್ ಆಗಿ, ಎಷ್ಟು ವರ್ಷ ಆಯ್ತು ಇದನ್ನು ಹೊಸದಾಗಿ ಮರು ನಿರ್ಮಾಣ ಮಾಡಿ?
ಇದು ಹೊಸ್ದಾಗಿ ಮಾಡಿ ಒಂದು ಸೆವೆನ್ ಇಯರ್ಸ್ ಆಗಿದೆ.
ಸೆವೆನ್ ಇಯರ್ಸ್ ಆಯ್ತು. ಆದ್ರೆ ಹಿಂದೆ ನಾವೆಲ್ಲ ನೋಡಿದೀವಿ ಚಿಕ್ಕದ್ರ ಚಿಕ್ಕದಾಗಿತ್ತು.
ಸೆವೆನ್ ಟು ಟೆನ್. ಹಿಂದೆ ಮ ಚಿಕ್ಕದಾಗಿತ್ತು, ಈಗ ಸ್ವಲ್ಪ ದೊಡ್ಡದಾಗುತ್ತೆ.
ಬನ್ನಿ ಸ್ನೇಹಿತರೆ, ಹಾಗೇನೆ ಗಣೇಶನ ಮೂರ್ತಿ ಈಗ ಯಾವ ಹಂತದಲ್ಲಿದೆ ಅಂದ್ರೆ ನೋಡಿ, ಅಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಅಲ್ಲಿ ಈಗ ಈ ಈ ಹಂತದಲ್ಲಿದೆ.
ಇಲ್ಲಿ ಬನ್ನಿ.
ದಿವಸ ಒಂದಿಷ್ಟು ಮಾಡ್ತಾ ಹೋಗ್ತಾರೆ, ಇದನ್ನ ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗ್ತಾರೆ.
ಹಾಂ, ಸ್ವಲ್ಪ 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 ಡೈಲಿ
ನೋಡಿ, ಗಣೇಶನ ಮೂರ್ತಿ ಈಗ ಇಷ್ಟಕ್ಕಿದೆ. ಇದನ್ನೇ ದಿನ ಒಂದಿಷ್ಟು ಅಂತ ಮಾಡಿ ಒಂದು ತಿಂಗಳು ಸಂಪೂರ್ಣ ಪ್ರಕ್ರಿಯೆ ಆಗ್ತದೆ ಇದು ಗಣೇಶ ಮೂರ್ತಿ ಸಿದ್ಧತೆ ಆಗಕ್ಕೆ.
ಮುಂದೆ ಮಾಡೋ ಮೂಲ ದೇವಸ್ಥಾನ, ಮೂಲ ದೇವಸ್ಥಾನ, ಮೂಲ ಗಣ ಹಿನ್ನೆಲೆ ಹಂಗೆ ಇರುತ್ತೆ.
ನೋಡಿ, ಗಣೇಶನ ಮೂಲ ವಿಗ್ರಹ.
ಗೂಳೂರು ಗಣಪನ ಮೂಲ ವಿಗ್ರಹ. ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ದೇವ್ರೆ. ಹಾಗೆ ಹೇಳ್ಬೋದಾದ್ರೆ ಈ ಒಂದು ದೇವಸ್ಥಾನದ ಇತಿಹಾಸ ಎಷ್ಟು ವರ್ಷ ಹಳೆಯ ದೇವಸ್ಥಾನ ಇದು?
ಸರ್, ಇತಿಹಾಸನೇ ಅದಾಗಲೇ ಸುಮಾರು ಒಂದು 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 ಐನೂರು ಆರುನೂರು ವರ್ಷದಿಂದ ಇದೆ, ಜಾಸ್ತಿ ಇದೆ.
ಐನೂರು ಆರ್ನೂರು ವರ್ಷದಿಂದ ಇದೆ. ಆಗ್ಲಿಂದನೂ ಇದೇ ಪದ್ಧತಿ. ಆಮೇಲೆ ಗೂಳೂರು ಗಣೇಶನ ಹೊಟ್ಟೆಯಲ್ಲಿ ಆ ಪ್ರಸಾದನ ಇಟ್ಟು ಅದು ಗಣೇಶ ಬಿಡೋ ದಿವಸ ಅದನ್ನ ಅದು ಸತ್ಯನ?
ಹೌದೆಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಡೈಲಿ ಡೈಲಿ ಪ್ರಕ್ರಿಯೆ ಮಾಡ್ತಾರೆ.
ಏ ಏನ್ ಇಟ್ಟಿರ್ತಾರೆ ಹೊಟ್ಟೆ ಒಳಗೆ?
ಅಂತ ಗಣೇಶನ್ ಕೂಡ ಅಂತ ಬೇರೆ ಕಡುಬು ಕಡು ಏನಿಲ್ಲ, ಏನಿಲ್ಲ, ಏನೂ ಆಗಲ್ಲ, ಹಂಗೆ ಇರುತ್ತೆ.
ಕಡುಬು ಗಿಡುಬು ಎಲ್ಲ ಇಟ್ಟಿರ್ತಾರೆ. ಅದು ಕೆಡೋದೇ ಇಲ್ವಂತಲ್ಲ? ಅದು ಕೆಡಲ್ಲ. ಅದನ್ನ ಗಣೆಗೆ
ಅಲ್ಲಿ ಭಕ್ತಾದಿಗಳು ಮಾಡಿದ್ದು ಡೈಲಿ ತಗೊಂಬಂದು ಇನ್ನೂ ಕೊಡ್ತಾರೆ, ಇಡ್ತಾರೆ, ತಕ್ಕಂತಾರೆ ಇಡ್ತಾರೆ.
ಹಾ ಹಾ ಹಾ.
ಡೈಲಿ ಪೂಜೆ ಇರುತ್ತಲ್ಲ, ಅವ್ರವ್ರ ಭಕ್ತಾದಿಗಳು ಅದಕ್ಕೆ ಇರೋರು ತಗೊಂಬಂದು ಕೊಡ್ತಾರೆ. ಮಾಡ್ಸಿರೋದು ಒಂದು ಕಡಲೆ ಹಾರ ಇರ್ಬೋದು, ಒಂದು ಸೇಬಿನ ಹಾರ ಇರ್ಬೋದು, ಕಡುಬು ಇರ್ಬೋದು, ಕಜ್ಜಾಯ ಇರ್ಬೋದು, ಪ್ರತಿಯೊಂದು ತಿಂಡಿ ತಿಂಡಿ ತಿನಿಸು ಏನಿದೆ ಅವ್ರವ್ರ ಹರಕೆ ತಗೊಂಬಂದು ಕೊಡ್ತಾರೆ.
ಹ್ಮ್ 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 ಹ್ಮ್
ಅದನ್ನ ಅಲ್ಲಿ ಇಟ್ಟು ಪೂಜೆ ಮಾಡೋದು ಡೈಲಿ ಅದು ಕಾರ್ಯಕ್ರಮ.
ನಾವು ಚಿಕ್ಕ ಹುಡುಗರ್ನಲ್ಲಿ ತಂದೆ ತಾಯಿ ಕರ್ಕೊಂಬರೋರು ಗೂಳೂರು ಗಣೇಶನ್ಗೆ.
ಹೌದು. ಹ್ಮ್
ಕರ್ಕೊಂಬಂದಾಗ ನಾವಿಲ್ಲಿ ಅಂತ ಇದ್ದಿದ್ದು, ಈಗ ಈಗ ನಮ್ಗೆ ಅನ್ನಿಸ್ತದೆ, ಈಗ ನೋಡಿದಾಗ ಈ ಒಂದು ಗೂಳೂರು ಗಣೇಶ ಏನು ಇಕ್ತಾರಲ್ಲ ಇಲ್ಲಿ ದೇವಸ್ಥಾನದಲ್ಲಿ, ಆ ಹಬ್ಬ ಕಳೆದ ನಂತರ ಒಂದ್ ತಿಂಗಳ ನಂತರ ಇಕ್ತಾರಲ್ಲ, ಅಲ್ಲಿಂದ ಸುಮಾರು ಗಣಪತಿ ಬಿಡೋ ದಿವಸ ಗಂಟನ ಇಲ್ಲಿ ಸಾವಿರಾರು ಜನಕ್ಕೆ ಉದ್ಯೋಗ ಸೃಷ್ಟಿ ಸಿಗ ಉದ್ಯೋಗ ಸಿಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಸಾವಿರ ಉದ್ಯೋಗ ಸೃಷ್ಟಿ ಆಗುತ್ತೆ. ಆಮೇಲೆ ಡೈಲಿ ಪೂಜೆ ಮಾಡಿಸ್ಬೇಕು ಅಂತ ಅವತ್ತು ಪೂಜೆ ಮಾಡ್ಸೋಕ್ಕಾಗಲ್ಲ ಅನ್ನೋರು ಅವತ್ತೇ ಬಂದು ಪೂಜೆ ಮಾಡಿಸ್ಕೊಂಡು ಡೈಲಿ ಬಂದು ಹೋಗೋರೇ ಜಾಸ್ತಿ.
ಹ್ಮ್ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದು ಉಂಟು.
ಹೌದೌದು ಹೌದು, ಬಂದು ಹೋಗೋರೇ ಜಾಸ್ತಿ. ಬಂದು ಪೂಜೆ ಮಾಡಿಸ್ಕೊಂಡು ಆಶೀರ್ವಾದ ತಗೊಂಡು ಹೋಗೋರೇ ಜಾಸ್ತಿ. ಅವತ್ತು ಆಗ್ಲಿಕ್ಕಿಲ್ಲ ಅಂತ ವಿಸರ್ಜನೆ ಮಾಡೋ ದಿವಸ ಪೂಜೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಆನೆಸ್ಟ್ ಆಗಿ ಮುಂದಲೇ ಬರೋ ಅದರಲ್ಲೂ ರಾಜ್ಯದೊತ್ತು ರಜೆ ದಿನದಲ್ಲಿ ಭಾನುವಾರ ಶನಿವಾರದ ಹೊತ್ತು ರಜೆ ಬರೋ ಜಾಸ್ತಿ ಜನ.
ಆಮೇಲೆ ಆ ಸಿಡಿಮದ್ದು ಇಲ್ಲಿ ವ್ಯಾಪಾರ ಮಾಡಕ್ ಬರ್ತಾರಲ್ಲ, ಅವ್ರು ಇಲ್ಲಿ ಸ್ಥಳೀಕರೇನ ಎಲ್ಲಾ ಕಡೆಯಿಂದಾನು ಬರ್ತಾರ?
ಹೌದು, ಇಲ್ಲ ಹೊರಗಡೆ ಎಲ್ಲ ಕಡೆಯಿಂದ ಬರ್ತಾರೆ, ಎಲ್ಲ ಬರ್ತಾರೆ.
ಹೊರ ಹೊರ ಕಡೆಯಿಂದಾನು ಬರ್ತಾರ.
ಆಮೇಲೆ ಸಿಡಿಮದ್ದು ಅನ್ನೋದು ಒಂದು ವ್ಯವಸ್ಥಿತವಾಗಿ
ಹ್ಮ್
ಗ್ರೇಟ್, ಒಂದು ಅದ್ಭುತ ನೋಡ್ಲಿಕ್ಕೆ ಚೆಂದ.
ನೋಡಿ, ಅಣ್ಣವರು ಓದ್ಬೇಕಾದ್ರೆ ಎಷ್ಟನೇ ತರಗತಿಲಿ?
ಮೂರನೇ ಕ್ಲಾಸಲ್ಲಿ
ಮೂರನೇ ಕ್ಲಾಸ್ ನಲ್ಲೇ ಪಾ ಸಮಾಜ ವಿಜ್ಞಾನದಲ್ಲಿ ಪಾಠ ಇತ್ತು.
ಸಮಾಜ ವಿಜ್ಞಾನದಲ್ಲಿ ಪಾಠ ಆಯ್ತು.
ಯಾವ ತರ ಇತ್ತು?
ಗುರು ಗಣೇ ಗಣೇಶನ ಸ್ಟಾರ್ಟಿಂಗ್ ಮಾಡೋದು ಹೆಂಗೆ, ಮಾಡೋದು ಹೇಗೆ, ಬಿಡೋದು ಹೇಗೆ, ವಿಸ್ತರಣೆ ಮಾಡೋದು, ಜನ ಸಮೂಹ, ಜನಸಾಮಾನ್ಯರ ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲರನ್ನ ಹೆಂಗೆ ಕೂಡಾಕೋದು, ಎಲ್ಲರನ್ನು ಕರೆಯೋದು ಹೇಗೆ ಅನ್ನೋದು
ಹಾ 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 ಅಂದ್ರೆ ನಾವ್ ಇಷ್ಟೊತ್ತು ಏನು ಸ ವೀಕ್ಷಕರಿಗೆ ತಿಳಿಸಿದ್ವು ಅದನ್ನೆಲ್ಲ ಪಠ್ಯದಲ್ಲೇ ಇತ್ತು, ಪಠ್ಯದಲ್ಲೇ ಇತ್ತು.
ಪಠ್ಯದಲ್ಲಿ ಇತ್ತು. ಯಾವ ಯಾವ ರೀತಿ ಯಾವ ರೀತಿ ಮಾಡೋದು, ಸ್ಟಾರ್ಟ್ ಮಾಡೋದು ಯಾವಾಗ, ಪೂಜೆ ಮಾಡೋದು ಯಾವಾಗ, ಜನ ನೋಡಕ್
ಗಣೇಶನ್ ತಯಾರು ಮಾಡಕ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ? ಹಾ ವೀಕ್ಷಣೆಗೆ, ಸಾರ್ವಜನಿಕ ವೀಕ್ಷಣೆ.
ಬಿಡೋದು ಯಾವಾಗ, ಜನ ಜನ ಜಾತ್ರೆ ಜಾತ್ರೆ ಮಾಡುವಾಗ ಎಲ್ಲ ಪಬ್ಲಿಕ್ ಮಾಡೋದಂಗೆ ಊರು ಗ್ರಾಮಸ್ಥರು, ಊರೆಲ್ಲ ಸಮುದಾಯ ಎಲ್ಲರೂ ಸೇರ್ಕೊಂಡು ಎಲ್ಲ ಒಟ್ಟಿಗೆ ಟೋಟಲ್ ಆಗಿ ಇಡೀ ಸರ್ಕಾರದಿಂದ ಇರ್ಬೋದು, ಊರಿಂದ ಊರು ಗ್ರಾಮದ ಇರ್ಬೋದು, ಒಗ್ಗಟ್ಟಾಗಿ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳೋದು.
ಹ್ಮ್ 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 ಈ ಒಂದು ಗೂಳೂರು ಕೇಂದ್ರೀಕೃತವಾಗಿರುವಂತ ಎಷ್ಟು ಗ್ರಾಮಗಳು ಈ ಒಂದು ಹಬ್ಬದಲ್ಲಿ ಸೇರ್ತವೆ? ಅಂದ್ರೆ ಗಣೇಶನ, ಗೂಳೂರು ಗಣೇಶನಿಗೆ.
ಸೊ ಸುತ್ತ ಅಂದ್ರೆ ಒಂದು ಒಂದು ಫಾರ್ಟಿ ಫಿಫ್ಟಿ ಹಳ್ಳಿ ಒಂದು ಐವತ್ತು ಹಳ್ಳಿ ವರ್ಷ ಇರುತ್ತೆ.
ಹ್ಮ್ ನಲವತ್ತರಿಂದ ಐವತ್ತು ಹಳ್ಳಿಗಳು ಇದಕ್ಕೆ ಮಹತ್ವ.
ಇದು ಲೋಕಲ್ ಆಗಿರೋದು.
ಹ್ಮ್ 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 ಹ್ಮ್
ಇನ್ನು ಹೊರಗಡೆ ಬರೋದೇ ಜಾಸ್ತಿ. ಹೊರ ಹೊರಗಡೆಯಿಂದ ಬರೋ Tumkur ತಾಲೂಕು ಇನ್ನ ಎಲ್ಲ ಫುಲ್ ಸೇರ್ಸ್ಕೊಳತ್ತೆ.
ಹ್ಮ್ ಹ್ಮ್
ಆದ್ರೆ ಆಕ್ಚುಲ್ ಆಗಿ ಒಂದು ಫಿಫ್ಟಿ ಒಂದ್ ಒಂದ್ ಐವತ್ತು ಹಳ್ಳಿ ಕಂಪಲ್ಸರಿ.
ವರ್ಷದಲ್ಲಿ ಎರಡು ತಿಂಗಳಂತೂ ಇಡೀ ಗೂಳೂರು ಗ್ರಾಮ ಹಬ್ಬದ ವಾತಾವರಣ ಇರುತ್ತೆ, ಪ್ರತಿದಿನ ಹಬ್ಬ.
ಹಬ್ಬದ ವಾತಾವರಣ ಇಡೀ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಇಲ್ಲಿ ಗಣಪತಿ ಈ ರೋಡ್ ಗಣಪತಿ ಬಿಡೋವರೆಗೂ ಏಕ ವ್ಯಾಪಾರಸ್ಥರಿಗಾಗ್ಬೋದು, ಒಂದು ಎಲ್ಲಾರ್ಗು ಒಂಥರ ಹಬ್ಬನೇ,
ಹಾ ನೋಡಿದೀವಿ ನೋಡಿ. ಹಾ ಸ್ನೇಹಿತರೆ ನೋಡಿ, ಈ ಗೂಳೂರು ಗಣೇಶನ ಕೂರಿಸ್ತಾರಲ್ಲ, ಕೂರ್ಸಿದಂದ್ರೆ ಸಾರ್ವಜನಿಕರಿಗೆ ವೀಕ್ಷಣೆಗೆ ಬಿಡ್ತಾರಲ್ಲ, ಅಲ್ಲಿಂದ ಎರಡು ತಿಂಗಳುಗಳ ಕಾಲ ಸಂಪೂರ್ಣ ಗೂಳೂರು ಏನಿದೆ ಹಬ್ಬದ ವಾತಾವರಣ ಇರುತ್ತೆ ಪ್ರತಿದಿನ. ಅಂದ್ರೆ ಅರವತ್ತು ದಿವಸಗಳ ಕಾಲ ಪ್ರತಿದಿನ ಹಬ್ಬದ ವಾತಾವರಣ, ಪ್ರತಿದಿನ ಸಾವಿರಾರು ಉದ್ಯೋಗ ಸೃಷ್ಟಿ ಆಗ್ತದೆ. ಇದು ನಮ್ಮ ವಿಘ್ನ ವಿನಾಶಕನ ಶಕ್ತಿ ಅಂತಾನೆ ಹೇಳಿದ್ರೆ ವರ್ಷದಲ್ಲಿ ಎರಡು ತಿಂಗಳಂತೂ ಇಡೀ ಗೂಳೂರು ಗ್ರಾಮ ಹಬ್ಬದ ವಾತಾವರಣ ಇರುತ್ತೆ, ಪ್ರತಿದಿನ ಹಬ್ಬ.
ಹಬ್ಬದ ವಾತಾವರಣ ಇಡೀ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಇಲ್ಲಿ ಗಣಪತಿ ಈ ರೋಡ್ ಗಣಪತಿ ಬಿಡೋವರೆಗೂ ಏಕ ವ್ಯಾಪಾರಸ್ಥರಿಗಾಗ್ಬೋದು, ಒಂದು ಎಲ್ಲಾರ್ಗು ಒಂಥರ ಹಬ್ಬನೇ.
ಹಾ ನೋಡಿದೀವಿ ನೋಡಿ. ಹಾ ಸ್ನೇಹಿತರೆ ನೋಡಿ, ಈ ಗೂಳೂರು ಗಣೇಶನ ಕೂರಿಸ್ತಾರಲ್ಲ, ಕೂರ್ಸಿದಂದ್ರೆ ಸಾರ್ವಜನಿಕರಿಗೆ ವೀಕ್ಷಣೆಗೆ ಬಿಡ್ತಾರಲ್ಲ, ಅಲ್ಲಿಂದ ಎರಡು ತಿಂಗಳುಗಳ ಕಾಲ ಸಂಪೂರ್ಣ ಗೂಳೂರು ಏನಿದೆ ಹಬ್ಬದ ವಾತಾವರಣ ಇರುತ್ತೆ ಪ್ರತಿದಿನ. ಅಂದ್ರೆ ಅರವತ್ತು ದಿವಸಗಳ ಕಾಲ ಪ್ರತಿದಿನ ಹಬ್ಬದ ವಾತಾವರಣ, ಪ್ರತಿದಿನ ಸಾವಿರಾರು ಉದ್ಯೋಗ ಸೃಷ್ಟಿ ಆಗ್ತದೆ. ಇದು ನಮ್ಮ ವಿಘ್ನ ವಿನಾಶಕನ ಶಕ್ತಿ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನೂ ಕೆದಕ್ತಾ ಹೋದೆ ಮಾಹಿತಿ ತುಂಬಾ ಸಿಗ್ತದೆ.
ಈಗ ಒಂದು ತಿಂಗಳ ಕಾಲ ಅಲ್ವಾಗಿ ಮಾಡ್ಬೇಕಾಗಿರೋದು ಇದು.
ಹಾ
ಪ್ರತಿದಿನ ಸ್ವಲ್ಪ ಸ್ವಲ್ಪನೇ ಮಾಡೋಕ್ಕಾಗ್ಲಿಕ್ಕಿಲ್ಲ ಅಂತ ಅಂತ ಹೇಳಿ ಹೊಟ್ಟೆ ಟೈಮ್ ಎಷ್ಟಾಗುತ್ತೋ ಒಂದು ಒಂದು ತರ್ಟಿ ಪರ್ಸೆಂಟು ಟ್ವೆಂಟಿ ಪರ್ಸೆಂಟು ಅಷ್ಟು ಮಾಡಿ ನಿಲ್ಲಿಸ್ತಾರೆ.
ಹಾ ಹಾ
ಸ್ವಲ್ಪ ಆರ್ಕೊಬೇಕು, ಡ್ರೈ ಆಗಬೇಕು.
ಯಾವ ಸಮಯದಲ್ಲಿ ಇದನ್ನ ಮಾಡ್ತಾರೆ? ಸಂಜೆ, ರಾತ್ರಿ ಹೊತ್ತ?
ಸಂಜೆ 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 ಹೊತ್ನಲ್ಲಿ ಸಂಜೆ ಹೊತ್ತೆಲ್ಲ ಆಗ್ಬೋದು, ಬೆಳಿಗ್ಗೆ ಹೊತ್ತಾದ್ರು ಅವರು ಕಾರ್ಯಕ್ರಮ ಇವರು ಗಣೇಶ ಗಣೇಶ ಪೂಜೆ ಮಾಡೋ ಒಂದಾದರು ಅವ್ರ ಸಮಯ ಸಿಕ್ಕಾಗ ಬಂದು ಸಂಜೆ ಹೊತ್ನಾಗಲಿ ಬೆಳಿಗ್ಗೆ ಹೊತ್ನಾಗಲಿ ಎಲ್ಲ ಅವರು ಒಂದು ಸಮುದಾಯ ಇದೆ, ಅವರು ಮಾಡಾಡ್ತಾರೆ ಮಾಡ್ಲಿಕ್ಕೋಸ್ಕರ ಅವ್ರವ್ರ ಟೀಮಲ್ಲಿ ಅವ್ರು ಯಾರ್ಯಾರು ಬೇಕು ಮಾಡಾಡ್ಬೇಕು, ಅವ್ರು ಕರ್ಕೊಂಬಂದು ಅವರೆಲ್ಲ ಮಾಡಿಸ್ತಾರೆ.
ರಾತ್ರಿ ಎಷ್ಟು ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ತಾರೆ? ಹ್ಮ್ ಎಷ್ಟು ಜನ ಈ ಗೂಳೂರು ಗಣೇಶನ ಮಾಡ ಹ ಹ ಎಷ್ಟು ಜನ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರ್ತಾರೆ? ಒಂದ್ ಹತ್ತು ಜನ, ಐದು ಜನ, ಹತ್ತು ಜನ ಸಂಜೆ ಟೈಮಲ್ಲಿ ಬಂದು ಆ
ಅವ್ರವ್ರು ಒಂದು ಒಂದು ಹತ್ತು ಒಂದು ಹದಿನೈದು ಜನ ಸಂಜೆ ಮಾಡ್ತಾರೆ. ಸಂಜೆ ಹೊತ್ನೆಲ್ಲ ಮಣ್ಣು ಕಲಾಕ್ತಾರೆ, ಕಲಿಸ್ತಾರೆ.
ಹಾ ಹ್ಮ್
ಮಣ್ಣು ಹುಲ್ಲೆಲ್ಲ ಹಾಕಿ ಎಲ್ಲ ಕಲಸಿ ಮಿದ್ಬಿಟ್ಟು ಸ್ವಲ್ಪ ಮೇಣ ಬಂದಂಗೆ ಬರಬೇಕು, ಆ ಥರ ಮಾಡ್ದಂಗೆ ಮಾಡಿ ಹುಲ್ಲೆಲ್ಲ ಮಿಕ್ಸ್ ಮಾಡಿ ಇದು ಇದ್ರಲ್ಲಿ ಬಿರುಕು ಬಿಡ್ದಂಗೆ ಇರಲಿ ಅಂತ ಅವರು ಮಾಡ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಮಣ್ಣು ಕಲಾಕಿರ್ತಾರೆ, ಕಲಸಿ ತುಳಿದು ಚೆನ್ನಾಗಿ ನಾರು ಮಾಡ್ದಂಗೆ ಮಾಡಿ ಅದನ್ನ ಮಾಡಾಡ್ತಾರೆ.
ಹ್ಮ್ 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 ಅಂದ್ರೆ ಸುಮಾರು ಒಂದು ತಿಂಗಳಿಗೆ ಅಂತಿಮ ಮಾಡ್ತಾರೆ.
ಅಂತಿಮ ಮಾಡ್ತಾರೆ.
ಅಂತಿಮ ರೂಪ ಬಣ್ಣ ಗಿಣ್ಣ ಎಲ್ಲ ಸೇರ್ಕೊಂಡು ಅಂತಿಮ ರೂಪ ವಿಘ್ನೇಶ್ವರನ ಒಂದು ಮಹಿಮೆ.
ಹೌದೌದು ಹೌದು.
ಮೊನ್ನೆ ಇನ್ನು ಹೆಚ್ಚಿನ ಮಾಹಿತಿ ಹೇಳೋದಾದ್ರೆ ಈ ಒಂದು ಗೂಳೂರು ಗಣೇಶನ ವಿಚಾರವಾಗಿ ಇನ್ನು ಏನ್ ಹೇಳಕ್ಕೆ ಬಯಸ್ತೀರಿ?
ಸಿಡಿಮದ್ದು ಹೆಚ್ಚಿನಾಗಿ ಹೆಚ್ಚಿನದಾಗಾದ್ರೆ ಜಾಸ್ತಿ ಒತ್ತು ಕೊಡದೆ ಸಿಡಿಮದ್ದು.
ಹಾ, ಸಿಡಿಮದ್ದು. ಸಿಡಿಮದ್ದು ಸಿಡಿಮದ್ದು ಪ್ರದರ್ಶನ ಗೂಳೂರು ಗಣೇಶನ್ ಬಿಡೋ ದಿವಸ ಮಾತ್ರನಾ?
ಹ್ಞೂ ಬಿಡದಿಸ್ ಮಾತ್ರ ಅಷ್ಟೇ.
ಬಿಡೋ ದಿವಸ ಮಾತ್ರ.
ಹಾಂ, ಬಿಡದಿಸ್ ಮಾತ್ರ ಅಷ್ಟೇ.
ಆ, ಸುಮಾರು ಎ- ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಸಿಡಿಮದ್ದು?
ಸಿಡಿಮದ್ದು ಅಲ್ಲಿ ಕಾಮನ್ ಕಟ್ಟೆ ಅಂತ ಇದೆ.
ಹಾ ಹಾ ಎಲ್ಲಿ ಇಲ್ಲಿ ಮುಂದೆ ಹೋಗ್ಬೇಕಾ?
ಗಣೇಶ ಗಣೇಶ ಮೂರ್ತಿ ಮೆರವಣಿಗೆ ಹೋದಾಗ ಅಲ್ಲಿ ಅಲ್ಲಿ ನಿಲ್ಲಿಸ್ತಾರೆ. ಇಲ್ಲಿ ಮುಂದೆ ಹೋಗ್ಬೇಕು, ಕಾಮನ್ ಕಟ್ಟೆ ಅಂತ.
ಹಾ, ಕಾಮನ್ ಕಟ್ಟೆ. ಅದು ಎಷ್ಟು ವಿಸ್ತೀರ್ಣದಲ್ಲಿ ಸಿಡಿಮದ್ದು ಪ್ರದರ್ಶನ ನಡೆಯುತ್ತೆ?
ಅದು ಒಂದು ತರ್ಟಿ ಫೀಟ್ ಫಾರ್ಟಿ ಫೀಟ್ ತಕಲು ಸ್ಟ್ಯಾಂಡ್ ಮಾಡಿರ್ತಾರೆ.
ತರ್ಟಿ ಫೀಟ್. ಹಾ, ಸುಮಾರು ಎಷ್ಟು ಗಂಟೆಗಳ ಕಾಲ ಒಂದು
ಇಲ್ಲಿ ಸ್ಟಾರ್ಟಿಂಗ್ ನೈಟು ನೈಟು ಅದು ಸಂಜೆ ನಾಲ್ಕು ಗಂಟೆ ಸುಮಾರಲ್ಲಿ, ನಾಲ್ಕು ನಾಲ್ಕು ಗಂಟೆ ಸುಮಾರಲ್ಲಿ ಗಣೇಶನ ತಡಗ ಅಲ್ಲಿ ನಿಲ್ಲಿಸ್ತಾರೆ.
ಸುಂದರಪ್ಪ? ಹ್ಮ್ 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 ಹ್ಮ್.
ಮೆರವಣಿಗೆ ಹೋಗಿ ಅಲ್ಲಿ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದಾಗ ಸಿಡಿಮದ್ದು ಹಚ್ಚಿ ಸ್ಟಾಪ್ ಮಾಡ್ಬಿಡ್ತಾರೆ. ಅವತ್ತು ನೈಟ್ ಮುಗೀತು ಅಲ್ಲಿಗೆ. ತಿರುಗಿ ಮತ್ತೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಹನ್ನೆರಡು ಗಂಟೆ ಆದ್ಮೇಲೆ ನಂತರ ತಿರುಗಿ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್.
ಸ್ಟಾರ್ಟ್ ಮಾಡಿ ನಾಲ್ಕು ಗಂಟೆ ಐದು ಗಂಟೆ ಆಗುತ್ತೆ, ಏಳು ಗಂಟೆ ಆಗುತ್ತೆ. ಗಣಪತಿ ಮೂರ್ತಿ ವಿಸರ್ಜನೆ ಮಾಡೋದು ಏಳು ಗಂಟೆ ಆಗುತ್ತೆ.
ಹ್ಮ್.
ಆ ಏಳು ಗಂಟೆ ಗಣಪತಿ ವಿಸರ್ಜನೆ ಮಾಡೋ ಟೈಮಲ್ಲಿ ಕೆರೆ ಮೇಲೆ ಅಲ್ಲಿ ಕೆರೆ ಒಳಗೆ ಅಲ್ಲಿ ಜಾಗ ಮಾಡಿರ್ತಾರೆ ಸರ್.
ಹ್ಮ್. ಹ್ಮ್. ಪಟಾಕಿ ಹೊಡಿಲಿಕ್ಕೆ ಅಂತ.
ಹ್ಞೂ, ಅದಕ್ಕೋಸ್ಕರ ಒಂದು ಪರ್ಸೆಂಟ್ ಒಂದು ಜಾಗ ಮಾಡಿರ್ತಾರೆ.
ಹ್ಮ್. ಸುಮಾರು ಈ ಒಂದು ಗೂಳೂರು ಗಣೇಶನ ವಿಸರ್ಜನಾ ಕಾರ್ಯಕ್ರಮಕ್ಕೆ ಎಷ್ಟು ಲಕ್ಷ ಜನ ಸೇರ್ಬೋದು?
ಲಕ್ಷ ಅನ್ನೋದಂದ್ರೆ ಬೇಜಾನ್ ಲಕ್ಷನೇ ಸೇರ್ತಾರೆ ಬಿಡು, ಲಕ್ಷ ಒಂದೊಂದು ಲಕ್ಷದ ಮೇಲೆ ಸೇರ್ತಾರೆ.
ಲಕ್ಷದ ಮೇಲೆ ಸೇರ್ತಾರೆ. ಅಂದ್ರೆ ನೀವೇ ಹೇಳಿದ ರೀತಿ ಐವತ್ತು ಗ್ರಾಮಗಳು ಸೇರುತ್ತೆ ಸುತ್ತಮುತ್ತ.
ಹೌದು, ಓ ಸುತ್ತಮುತ್ತ ಹುಬ್ಳಿ ಸಿಟಿಯಿಂದ ಬರ್ತಾರೆ.
ಅಂದ್ರೆ ಪಬ್ಲಿಕ್ ನಾವೆಲ್ಲ ಬರ್ತೀವಿ, ಸಿಟಿಯಿಂದ ಬರ್ತೀವಿ, ಬೆಂಗಳೂರು ಆ ಕಡೆಯಿಂದೆಲ್ಲ ಬರ್ತೀವಿ.
ಬೇಕು ಅನ್ನೋ ನೋಡ್ಬೇಕು ಅಂತಲೇ ಬರೋರು ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್.
ಅವತ್ತು ಜಾತ್ರೆ ನೋಡ್ಲೇಬೇಕು ಅಂತ ಬರೋರು, ಒಳ್ಳೆ ನೋಡ್ಲೇಬೇಕು ಅಂತ ಬರ್ತಾರೆ.
ಗೂಳೂರು ಗಣೇಶನ ನೋಡ್ಲೇಬೇಕು.
ಅವತ್ತು ಸಂಜೆ ವಿಸರ್ಜನೆ ಮಾಡೋ ಟೈಮಲ್ಲಿ ಒಂದು ಸುಮಾರು ಒನ್ ಅವರು ಒನ್ ಒಂದು ಗಂಟೆಗಳ ಕಾಲ ಸಿಡಿಮದ್ದಿನ ಕಾರ್ಯಕ್ರಮ ಇರುತ್ತೆ.
ಹ್ಮ್. ಸಿಡಿ ಒಂದು ಗಂಟೆ ಟೈಮ್ ಸಿಡಿ ಮದ್ದಿನ ಕಾರ್ಯಕ್ರಮ.
ಒಂದು ಗಂಟೆ ಒಂದು ಗಂಟೆ ಆಗುತ್ತೆ ಅದು.
ಹಾ ಹಾ, ಒಂದು ಗಂಟೆ ಟೈಮ್.
ಬೇಕು ಬೇಕಾದ್ರೆ ಅವ್ರವ್ರ ಡಿಫ್ರೆಂಟು, ಅವರ ಮದ್ದಿನ ಸಮುದಾಯದವರು ಅವ್ರವ್ರಿಗೆ ಇಲ್ಲೂ ಫಸ್ಟ್ ಮಾಡ್ತಿದ್ರು.
ಹಾ ಹಾ. ಅವರು ಗೂಳೂರಲ್ಲೇ ಪಟಾಕಿ ತಯಾರು ಮಾಡ್ತಾರಲ್ಲ? ಹಾ.
ಈಗ ಅವ್ರವ್ರ ಸಮುದಾಯದವರು ಅವ್ರು ಎಲ್ಲೇ ಬೇಕಾ ತರ್ಸ್ಕೊಂತಾರೆ,
ಓ, ಅದು ಅವರೇ ತಯಾರು ಮಾಡ್ಬಂದು ಅವರೇ ಹೊಡಿಯೋದಿಲ್ಲ.
ಅವರೇ ಮಾಡ್ತಾರೆ, ಅವ್ರು ಮಾಡ್ಕೊಂತಾರೆ.
ಓಕೆ ಓಕೆ ಓಕೆ. ಆ ಸಿಡಿಮದ್ದು ಪ್ರದರ್ಶನ ತುಂಬಾ ಅದ್ಭುತವಾಗಿ ನಡೀತು.
ಕೆಲವರು ಕೆಲವರು ಅವ್ರವ್ರ ಉತ್ಪನ್ನ ಮಾಡ್ಕೊಂತಾರೆ, ಬೇರೆ ಯಾರು ಒಪ್ಕೊಂಡ್ ತಾಂಬಂದು ಮಾಡೋ ಅಂತಾರು ಮಾಡ್ತಾರೆ ಅವ್ರು.
ಹ್ಮ್. ಹ್ಮ್. ಪ್ರಕಾರ ವಿಘ್ನ ವಿನಾಶಕನಿಗೆ ಒಂದು ಪ್ರತ್ಯೇಕವಾದ ಗೌರವ ಎಲ್ಲ ಇದೆ. ಅದ್ರ ಪ್ರಕಾರ ಒಂದು ಗಣೇಶನಿಗೆ ಈ ಒಂದು ವಿಡಿಯೋ ಮುಖಾಂತರ ನಾನು ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸ್ತಾ ನಾಡಿಗೆ ಪ್ರಪಂಚಕ್ಕೆ ಸುಖ ಶಾಂತಿ ನೀಡ್ಲಿ ಅಂತ ಭಗವಂತನಲ್ಲಿ ಬೇಡ್ಕಂತೀನಿ. ಮತ್ತೊಮ್ಮೆ ಸರ್ ಧನ್ಯವಾದಗಳು, ಇಷ್ಟೊತ್ತು ನಮ್ ಜೊತೆ ಇದ್ರಿ.
ಎಲ್ಲಿ ಸರ್? ಎಲ್ಲಿ ಸರ್?
ನಿಮ್ಮ ಹೆಸರು ಮತ್ತೊಮ್ಮೆ ವೀಕ್ಷಕರಿಗೆ ಹೇಳಿ.
ಗಿರೀಶ್ ಅಂತ ಸರ್.
ಗಿರೀಶ್ ಅಂತ ಸ್ಥಳೀಕರು. ನಿಜವಾಗ್ಲೂ ನಾವು ಬಂದಲ್ಲಿ ನೋಡ್ತಾ ಇದ್ದಾಗ ನಮ್ಗೆ ಆ ಪೂರ್ಣ ಮಾಹಿತಿ ಇರ್ಲಿಲ್ಲ ದೇವಸ್ಥಾನದ್ದು. ಇವರು ಬಂದು ನಮ್ಗೆ ಪೂರ್ತಿ ಮಾಹಿತಿ ಕೊಟ್ರು. ಸಾಕಾಗುವಷ್ಟು ನಿಮ್ಗೆ ಮಾಹಿತಿ ಸಿಕ್ಕಿದೆ ಅನ್ಕಂತೀನಿ.
ಹೌದು, ನಮಸ್ಕಾರ, ಒಳ್ಳೆಯದು.
ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.